ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಹನುಮಂತ್ ಮಹಾವೀರ್ ಪಾಟೀಲ್ ರೀ.
ಓಕೆ ಸರ್, ಇದು ಯಾವ ಊರು ಸರ್?
ಚಿಕ್ಕದಿನಕೊಪ್ಪ ರೀ, ಖಾನಾಪುರ ತಾಲೂಕ, ಚಿಕ್ಕದಿನಕೊಪ್ಪ.
ಜಿಲ್ಲಾ?
ಬೆಳಗಾವಿ ರೀ.
ಬೆಳಗಾವಿ.
ಹಾ.
ಈಗ ನಮ್ದು ಆರ್.ಕೆ.ಮೀನಾ ಹಾಕಿದ್ರಿ.
ಹಾಂ.
ಇದು ಎಷ್ಟನೇ ಬೀಡು, ಆಮೇಲೆ ಎಷ್ಟು ಇಳುವರಿ ಬಂದಿದೆ, ಏನ್ ರೇಟ್ ಸಿಕ್ಕಿದೆ?
ಇದು ಇನ್ ಹರಿಯೋದು ನಾಲ್ಕನೇ ಬೀಡ್ರಿ.
ಅದ್ರ ಬಗ್ಗೆ ಹೇಳ್ಬೇಕಾಗಿತ್ತು. ನಾಲ್ಕನೇ ಬೀಡಿ ಇವಾಗ ಹರಿಯೋದು.
ಫಸ್ಟ್, ಸೆಕೆಂಡ್, ಥರ್ಡ್ ಸಿಕ್ಕಿದ್ ನಮ್ಗ 50 ಕ್ಯಾರಿ ಬ್ಯಾಗ್ ಮ್ಯಾಗ್ ಸಿಕ್ಕತ್ರಿ.
50 ಕ್ಯಾರಿ ಬ್ಯಾಗ್, ಒಂದ್ ಕ್ಯಾರಿ ಬ್ಯಾಗ್ ಅಂದ್ರೆ ಎಷ್ಟು ಕೆಜಿ?
10 ಕೆಜಿ.
10 ಕೆಜಿ.
ಅಂದ್ರ 50 ಮಣ ರೀ. 50 ಮಣದ ಮ್ಯಾಗ್ ಸಿಕ್ಕತ್ರಿ.
ಅಂದ್ರೆ ಒಂದು ಇದಕ್ಕ ಟೋಟಲ್?
ಇಲ್ರಿ, ಒಂದ್ ಬೀಡಿ ರೀ.
ಒಂದ್ ಬೀಡಿಗೆ 50 ಕ್ಯಾರಿ ಬ್ಯಾಗ್.
50 ಕ್ಯಾರಿ ಬ್ಯಾಗ್, ಒಂದ್ ಬೀಡಿ 50 ಕ್ಯಾರಿ.
50 ಕ್ಯಾರಿ ಬ್ಯಾಗ್ ಸಿಕ್ಕತ್ತೆ. ಹ್ಞೂ.
ಮತ್ತ ಬೆಳಗಾವದಾಗನು ಇದ ಮಾರ್ಕೆಟ್ಕ ಬಾಳ ಊಟ ಹೋಗತ್ರಿ.
ಹ್ಞೂ ರೀ.
ನಿಂದ್ರಂಗಿಲ್ಲ. ಕಾಯಿ ಠೇವಣಿ ಒಟ್ಟ ನಿಂದ್ರಂಗಿಲ್ಲ. ಮತ್ತ ತಾರಾ ಬಟ್ಕಾಯ್ಕಿಂತ 20-30 ರೂಪಾಯಿ ಹೆಚ್ಚ ಮಾರ್ತತ್ರಿ.
ಹ್ಞೂ ರೀ. ಅಂದ್ರೆ ಮಾರ್ಕೆಟ್ನಾಗ ಮಾಲ್ ಬರತ್ಲೇನ್ ಕ್ಯಾರಿ ಮಾಡ್ತಾರ?
ಬೇಡಿಕೆ ಐತ್ರಿ. ಬರೋ ಗುಡ್ಕಡೆನ ಇದನ್ನ ರೀ.
ಸೇಲ್ಸ್ ಆಗತ್ತೆ.
ಸೇಲ್ಸ್ ಅನ್ನ ರೀ. ಮತ್ ನಾವ್ 2 ದಿವಸ 3 ದಿವಸ ಗಂಟ್ಲೆ ಇರ್ತೇವ್ರಿ, ತೊಡೆ ಉಣ್ ತೊಡೆ ಬೇರೆ ರೀ.
ಒಟ್ಟು ಒಳ್ಳೆ ಹಾ ಹಾ
ಅವಾಗ ಆರ್ಡರ್ ಇರ್ತೈತ್ರಿ. ಆ ಕಾಯಿ ನಮಗ್ ಇಡ್ರಿ ಅಂತ ಹೇಳಿ.
ಹಾ ಹಾ ಈಗ ಈ ಕಾಯಿ 2-3 ದಿವಸದ ಹರಿತಿರಲ್ಲ, ಕಾಯಿ ಏನಾರ ಹಣ್ಣಾಗದು, ಕೆಂಪಾಗದು, ಡ್ಯಾಮೇಜ್ ಆಗದ?
ಹಾನ್. ಇಲ್ಲ ಇಲ್ಲ. ಇಲ್ಲ, ಏನೂ ಇಲ್ರಿ.
ಅಂದ್ರ ತಡ್ಕನ ಕೆಪಾಸಿಟಿ ಐತಿ?
ಕಾಯಿ ಕೊಳಂಗಿಲ್ರಿ. ಪೂರ್ತಿ ರೀ.
ಹಾ?
ಪೂರ್ತಿ.
ಎಷ್ಟು ಒಂದ್ ವಾರದ ಮಟ್ಟ ತಡ್ಕಂತ ಇದೆ?
ಅಗ್ದಿ ಆರಾಮ್ ತಡ್ಕೊತೈತಿ.
2-3 ದಿವಸ ತಡ್ಕಂತ?
ಇಲ್ಲ ಇಲ್ಲ, ಒಂದ್ ವಾರ ಮಟ್ಟ ತಡ್ಕೊ.
ಒಂದ್ ವಾರ ಮಟ್ಟ ತಡ್ಕಂತ.
ಒಂದ್ ವಾರ ಮಟ್ಟ ಇದು ಒಟ್ಟ ಕಪ್ಪಾಗೋದಿಲ್ಲ ನೋಡ್ರಿ.
ಓಕೆ ರೀ. ಈಗ ಇದನ್ನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ರೈತರು ಇದನ್ನ ಮಾಡಿದ್ರೆ ಏನ್ ಆಕತಿ ಅವ್ರಿಗೆ, ಹೆಲ್ಪ್ ಆಕತ್ತ?
ಹಚ್ಚಿದ್ರ ಹಚ್ಬೇಕ್ರಿ. ಹಚ್ಬೇಕ್ರಿ.
ಈಗ ನಿಮ್ ಕಡೆ ಬೆಳಗಾಂನಾಗ ಇದಕ್ಕೆ ಏನಂತ ಹೇಳ್ತಾರೆ?
ಬಾಳ ಲಾಭ. ಇದಕ್ ಬಟ್ಕಾಯಿ ಅಂತ ಅಂತಾರ.
ಬಟ್ಕಾಯಿ ಅಂತ.
ಹಾನ್.
ಈಗ ನಿಮಗೆ ಬಟ್ಕಾಯಿ ಇದೆ ಟೋಟಲಿ ನಿಮ್ಮರೆಲ್ಲ ಮಾಡ್ಬೋದಿಲ್ಲ?
ಮಾಡ್ಬೋದ್ರಿ, ಮಾಡ್ಬೋದ್ರಿ, ಮಾರ್ಬೋದ್ರಿ. ಮತ್ತ ಕಂಪ್ನಿಯವ್ರನ್ನ ಬಿಡೋದು ಚಲೋ ಬಾಳ್ರಿ. ರೈತರಿಗೆ ಬಾಳ ಲಾಭ ಐತಿ.
ಇದ್ರದ್ದು ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಒಂದ್ ಜೀರೋ ಮೇಂಟೆನೆನ್ಸ್.
Zero maintenance.
ರೋಗ ಇಲ್ರಿ. ಸಾಯೋ ರೋಗ ಇಲ್ಲ. ಗೊಂಡ್ ರೋಗ ಇಲ್ಲ.
ನನಗೆ ಕೇಳ್ಪಟ್ಟಾಗ ನಮ್ಮ ಎಂಪ್ಲಾಯ್ ಏನ್ ಮಾಡ್ತಾರ, ಗಿಡ ಹೈಟ್ ಬರತ್ತಲ್ರಿ ಅಂತ ಹೇಳಿದ್ರು.
ಹಾನ್.
ಈಗ ನೀವು ಆದ್ರೂ ಫಸ್ಟ್ ಒಮ್ಮೆ ಫೋನ್ ಮಾಡಿ ಅಂತ ಹೇಳಿದ್ರಿ.
ಹೌದ್ರಿ,
ಆದ್ರೆ ನಾನೇನ್ ಹೇಳ್ತೇನೆ ಅಂತಂದ್ರೆ, ಈ ಗಿಡ ಹೈಟ್ಗಿಂತ ಈ ವೆರೈಟಿ ಇರೋದ ಹಂಗ.
ಇಳುವರಿ ಬಾಳ ಐತ್ರಿ. ಹಾ ರೀ, ಗಿಡ ಇದು ಜಾತಿ ಹಾನ್.
ಈ ವೆರೈಟಿ ಜಾತಿ ಇರೋದ ಹಂಗ. ಹೈಟ್ ಬರಲ್ಲ.
ಆಮ್ಯಾಗ ಇಳುವರಿ ಬಾಳ ಐತಿ.
ಆಮೇಲೆ ಹೇಳ್ತೀನಿ ಕೇಳ್ರಿ, ಇನ್ನೊಂದು ಗಟ್ಟಿ ಭೂಮಿ ಇತ್ತಂದ್ರೆ ಹೈಟ್ ಬರ್ಬೋದು. ಅದು ಭೂಮಿ ಮೇಲೆ ಡಿಫ್ರೆನ್ಸ್ ಆಕತಿ.
ಇರ್ಬೋದು.
ಆದ್ರೆ ನಿಮಗೆ ಇಳುವರಿ ಸಫಿಶಿಯಂಟ್ ಐತಿ?
ಹೌದ್ರಿ, ಸಫಿಶಿಯಂಟ್ ಐತಿ.
ಹೌದಾ? ನಿಮ್ ತಂದೆಯವರು ಬಹಳ ಇಷ್ಟಪಟ್ರೆ?
ಬಾಳ್ರಿ. ಬಾಳ್. ಮತ್ ನಮ್ ಹೊಲಕ್ ನಾಲ್ಕೈದ್ ಮಂದಿ ರೈತರು ಬಂದ್ ಕಾಸ ಕೇಳಿದಾರೆ. ಇದ್ ಯಾವ ಕಾಯಿ ಇದು, ನಮಗೂ ತರಿಸ್ಕೊಡ ಅಂತ ಕಾಸ.
ಮತ್ ಮುಂದಿನ ಸಲ ನಮ್ದು ಆರ್.ಕೆ ಸ್ವಲ್ಪ ಹೆಚ್ಚಿಗೆ ಮಾಡಿಸ್ಕೊಡಿ.
ಆಕತ್.
ನಮ್ ಕಂಪ್ನಿ ಏನೋ ಸ್ವಲ್ಪ ಎತ್ತರಕ್ಕೆ ಬೆಳ್ಸಕ್ಕೆ ಪ್ರಯತ್ನ ಮಾಡಿ.
ಸರಿ ಸರಿ.
ನಮಸ್ಕಾರ.